ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಜನರು ಅವರ ಎಮರ್ಜೆನ್ಸಿ ಬಂದಾಗ ಎಲ್ಲೋ ಬೇಗ ಹೋಗಬೇಕು ಅಂದಾಗ ಅವರ ಮನೆಯ ಹತ್ತಿರ ಹೋಗಿ ಸೇವೆಯನ್ನು ಕೊಡೋದು ಆಟೋ ಮತ್ತು ಟ್ಯಾಕ್ಸಿಗಳು. ಅದೇ ಆಟೋ ಮತ್ತು ಟ್ಯಾಕ್ಸಿಯನ್ನು ಎಷ್ಟೋ ಜನ ವಿದ್ಯಾವಂತರು ಓದಿದ್ದಕ್ಕೆ ಕೆಲಸ ಸಿಗದೇ ಇದ್ದಾಗ ಓಡಿಸಿ ತಮ್ಮ ಜೀವನವನ್ನು ಕಟ್ಕೊಂಡಿದ್ದಾರೆ. ಮೊದಲೆಲ್ಲ ಆಟೋ ಮತ್ತು ಟ್ಯಾಕ್ಸಿಯಲ್ಲಿ ಹೇಗೋ ದುಡಿದು ಜೀವನ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ದ ಆಟೋ ಚಾಲಕರು ಮತ್ತು ಟ್ಯಾಕ್ಸಿ ಚಾಲಕರ ಜೀವನ ಈಗ ಬೀದಿಗೆ ಬರೋಕೆ ಶುರು ಆಗಿದೆ, ಶುರು ಆಗ್ತಾ ಇದೆ. ಇದಕ್ಕೆ ಕಾರಣಗಳನ್ನು ಹುಡುಕ್ತಾ ಹೋದರೆ ನಮ್ಮ ಕಣ್ಣ ಮುಂದೆ ನೂರಾರು ಕಾರಣಗಳು ಸಿಗುತ್ತವೆ. ಅದರಲ್ಲಿ ಮುಖ್ಯವಾದ ಕಾರಣಗಳು ಅಂದರೆ ಓಲಾ, ಉಬರ್, ರ್ಯಾಪಿಡೋದಂತಹ ಪ್ಲಾಟ್ಫಾರ್ಮ್ ಸೇವೆಗಳು. ಇವರದ್ದು ಒಂಥರ ದೌರ್ಜನ್ಯ ಆದರೆ ಈಗ ಅದೇ ದೌರ್ಜನ್ಯವನ್ನು ತಡೆಯೋಕೆ ಅಂತ ಕೇಂದ್ರ ಸರ್ಕಾರ ಓಲಾ, ಉಬರ್ ಮಾದರಿಯ ಸಹಕಾರ ಟ್ಯಾಕ್ಸಿ ಅನ್ನೋ ಸೇವೆಯನ್ನು ಆರಂಭಿಸುವ ನಿರ್ಧಾರ ಮಾಡ್ತಾ ಇದೆ. ಕೆಲವೇ ತಿಂಗಳುಗಳಲ್ಲಿ ಇದು ಜಾರಿಗೆ ಬರುತ್ತೆ ಅನ್ನೋದನ್ನ ಕೂಡ ಕೇಂದ್ರ ಗೃಹ ಸಚಿವ amitshah ಹೇಳಿದ್ದಾರೆ. ಹಾಗಾದ್ರೆ ಈಗ ಇರೋ ಆಪ್ ಆಧಾರಿತ ಸೇವೆಗಳಲ್ಲಿ ಇರೋ ಎಡವಟ್ಟುಗಳೇನು, ಪ್ರಯಾಣಿಕರಿಗೆ ತೊಂದರೆ ಏನು, ಚಾಲಕರಿಗೆ ಆಗ್ತಾ ಇರೋ ತೊಂದರೆಗಳೇನು, ಸರ್ಕಾರ ತರ್ತಾ ಇರೋ ಸಹಕಾರ ಟ್ಯಾಕ್ಸಿ ಅದಕ್ಕಿಂತ ಭಿನ್ನ ಆಗಿದೆಯಾ, ಇಲ್ಲ ಅಂದ್ರೆ ಅದರದ್ದು ಅದೇ ಹಾಡು ಅದೇ ರಾಗ ಅನ್ನೋ ಥರ ಇದೆಯಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಜನರಿಗೆ ಎಮರ್ಜೆನ್ಸಿ ಅಂದಾಗ ಮನೆಯಲ್ಲಿ ಬಿದ್ದು ಒದ್ದಾಡುವಾಗ ನೆನಪಾಗೋದೆ ಆಟೋ ಅಥವಾ ಟ್ಯಾಕ್ಸಿ. ಸರ್ಕಾರಿ ಸೇವೆಗಳು ಎಷ್ಟೇ ಇದ್ರೂ ಅವುಗಳು ಸಮಯಕ್ಕೆ ಸರಿಯಾಗಿ ಸಿಗಲ್ಲ, ಸಿಕ್ಕರೂ ಬರಲ್ಲ. ಯಾಕಂದರೆ ಅವು ಬರೋಕೆ ಇತ್ತೀಚಿನ ದಿನಗಳಲ್ಲಿ ಅವಕ್ಕೆ ಬೇಕಾಗಿರೋ ಡೀಸೆಲ್ ಆಗಲಿ ಪೆಟ್ರೋಲ್ ಆಗಲಿ ಇಲ್ವೇ ಇಲ್ಲ. ಅದರಲ್ಲೂ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಆಂಬ್ಯುಲೆನ್ಸ್ ಸೇವೆಗಳು ಕೆಲಸ ಮಾಡ್ತಾ ಇದ್ದಾವಾ ಅಂತ ಕೇಳೋ ಮಟ್ಟಕ್ಕೆ ಸೇವೆಗಳು ಕುಸಿದು ಹೋಗಿವೆ. ಎರಡು ಸಾವಿರದ ಹತ್ತರವರೆಗೆ ಟ್ಯಾಕ್ಸಿ ಮತ್ತು ಆಟೋ ಹುಡುಕೋಕೆ ರಸ್ತೆಗೆ ಜನರು ಹೋಗಬೇಕಿತ್ತು. ಬರ್ತಾ ಇದ್ದ ಆಟೋಗೆ ಕೈ ಹಾಕಿ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಚಾಲಕರು ಮೀಟರ್ ಹಾಕ್ತಾ ಇದ್ರು. ಆಗ ಮೀಟರ್ ಹಾಕೊಂಡು ಕೆಲವರು ಅದಕ್ಕಿಂತ ಹತ್ತು ಇಲ್ಲ ಅಂದ್ರೆ ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊಂಡು ಇನ್ನು ಕೆಲ ಚಾಲಕರು ಪ್ರಯಾಣಿಕರನ್ನ ಕರೆದುಕೊಂಡು ಹೋಗಿ ಅವರು ತಲುಪಬೇಕಾದ ಸ್ಥಳಕ್ಕೆ ಬಿಡ್ತಾ ಇದ್ರು. ಅದೇಗೋ ಜೀವನ ನಡೆದುಕೊಂಡು ಹೋಗ್ತಾ ಇತ್ತು. ಇಂತಹ ಸಮಯದಲ್ಲಿ ಬಂದಿದ್ದು ಆಪ್ ಆಧಾರಿತ ಆಟೋ ಮತ್ತು ಟ್ಯಾಕ್ಸಿ ಸೇವೆಗಳು. ಆಗ ನಮ್ಮ ಚಾಲಕರಿಗೆ ಒಂದು ಆಸೆಯನ್ನು ಹುಟ್ಟು ಹಾಕಿದ್ದು ಓಲಾ ಮತ್ತು ಉಬರ್ ಕಂಪನಿಗಳು. ಯಾಕಂದ್ರೆ ಒಂದು ಮೊಬೈಲನ್ನು ಕೊಡ್ತೀವಿ, ನೀವು ನಮ್ಮ ಆಟೋ ಅಥವಾ ಟ್ಯಾಕ್ಸಿಯನ್ನ ನಮ್ಮ ಕಂಪನಿ ಜೊತೆ ಅಟ್ಯಾಚ್ ಮಾಡ್ಕೊಳ್ಳಿ ಅಂದ್ರು. ನಮ್ಮ ಚಾಲಕರು ಆಗ ಇನ್ನೂ ಸ್ಮಾರ್ಟ್ಫೋನ್ಗಳನ್ನೇ ಕಾಣದ ಒಂದಷ್ಟು ಚಾಲಕರು ಎದ್ನೋ ಬಿದ್ನೋ ಅಂತ ಆ ಕಂಪನಿಗಳ ಮುಂದೆ ಸಾಲುಗಟ್ಟಿ ನಿಂತರು. ಬರೀ ಮೊಬೈಲ್ ಕೊಟ್ಟಿದ್ರೆ ಪರವಾಗಿಲ್ಲ, ಜೊತೆಗೆ ಕಿಲೋಮೀಟರ್ ಲೆಕ್ಕದಲ್ಲಿ ಇನ್ಸೆಂಟಿವ್ಸ್ ಕೊಡೋಕೆ ಶುರು ಮಾಡಿದ್ರು. ನಂತರ ಟ್ರಿಪ್ಗಳ ಆಧಾರದ ಮೇಲೆ ಇನ್ಸೆಂಟಿವ್ಸ್ ಕೊಡೋಕೆ ಶುರು ಮಾಡಿದ್ರು. ಅದು ಎಷ್ಟರ ಮಟ್ಟಿಗೆ ಅಂದರೆ ಆ ಕಾಲದಲ್ಲಿ ಒಬ್ಬ ಚಾಲಕ ಏಳ್ನೂರರಿಂದ ಎಂಟುನೂರು ರೂಪಾಯಿ ಆಟೋದಲ್ಲಿ ದುಡಿತಾ ಇದ್ರೆ ಇನ್ಸೆಂಟಿವ್ಸ್ ಬರ್ತಾ ಇದ್ದಿದ್ದು ಮಾತ್ರ ಒಂದೂವರೆ ಸಾವಿರ. ಅಲ್ಲಿಗೆ ಎಂಟುನೂರು ರೂಪಾಯಿ ದುಡಿಯೋನಿಗೆ ಇನ್ನೂ ಒಂದೂವರೆ ಸಾವಿರ ಇಲ್ಲ ಅಂದರೆ ಎರಡು ಸಾವಿರ ಕೊಡ್ತೀನಿ ಅಂದರೆ ಯಾರು ತಾನೇ ಬೇಡ ಅಂತಾರೆ.
ಖಂಡಿತ ಇಲ್ಲ. ಅದೇ ರೀತಿ ಆಟೋ ಮತ್ತು ಟ್ಯಾಕ್ಸಿ ಚಾಲಕರು ಈ ಕಂಪನಿಗಳ ಬಲೆಗೆ ಬಿದ್ದರು. ಒಂದು ಸ್ಮಾರ್ಟ್ಫೋನ್ ಫ್ರೀ, ಮಾಮೂಲಿಯಾಗಿ ಆಟೋ ಓಡಿಸಿದ್ರೆ ಅವನು ದುಡಿದ ಹಣದ ಜೊತೆಗೆ ಒಂದೂವರೆ ಸಾವಿರ ಕೊಡ್ತಾರೆ ಅಂದರೆ ಒಂದೇ ಸಲ ಶ್ರೀಮಂತ ಆಗ್ತೀನಿ ಅನ್ನೋ ಹುಚ್ಚು ಭ್ರಮೆಗೆ ಚಾಲಕರು ಹೋದರು. ಇನ್ನು ಇದನ್ನೆಲ್ಲ ಕೇಳೋಕೆ ಅಂತ ಒಂದಷ್ಟು ಸಂಘಟನೆಗಳಿವೆ. ಅವುಗಳಲ್ಲಿ ಕೆಲವೊಂದು ಬೇಡ ಬೇಡ ಅಂದರು. ಆದರೆ ಅವರದ್ದೇ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಅದೇ ಓಲಾ ಊಬರ್ಗಳಲ್ಲಿ ಆಟೋ ಚಾಲನೆ ಮಾಡ್ತಾ ಇದ್ರು, ಟ್ಯಾಕ್ಸಿಯನ್ನ ಕೂಡ ಚಾಲನೆ ಮಾಡ್ತಾ ಇದ್ರು. ಮೇಲೆ ನೋಡಿದ್ರೆ ಚಾಲಕರಿಗೆ ಅದೆಲ್ಲ ಸರಿ ಇಲ್ಲ ಅನ್ನೋದು, ಒಳಗೆ ಹೋಗಿ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಏನೇನೋ ಮಾಡ್ತಾ ಒಂದಷ್ಟು ಒಳಗಿಂದ ಒಳಗೆ ಚಾಲಕರ ಹೊಟ್ಟೆ ಮೇಲೆ ಹೊಡೆದು ಚಾಲಕರ ಹೆಸರನ್ನ ಹೇಳ್ಕೊಂಡು ಆ ಕಂಪನಿಗಳು ಕೊಡೋ ಹೇಸಿಗೆಯನ್ನ ತಿಂತಾ ಹೋದ್ರು. ಇನ್ನು ಚಾಲಕರ ಪರ ಹೋರಾಟ ಮಾಡ್ತೀವಿ ಎಂದವರು ಆ ಕಂಪನಿಗಳ ಜೊತೆಗೆ ಹೊರಟಾಗ ಯಾರು ತಾನೇ ಏನು ಮಾಡೋಕೆ ಆಗತ್ತೆ? ಇನ್ನು ನಮ್ಮ ಚಾಲಕರು ಏನಾದರೂ ಕೊಟ್ಟವನು ಪರ್ಮನೆಂಟ್ ಆಗಿ ಕೊಡ್ತಾನ, ಅವನಿಗೆ ತಾನೇ ಕೊಡೋಕೆ ಇಷ್ಟೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ ಅನ್ನೋ ಯೋಚನೆಯನ್ನ ಬಿಟ್ರು. ಈಗ ಗ್ಯಾರಂಟಿಗಳನ್ನು ಕೊಡ್ತೀನಿ ಎಂದಾಗ ಹೇಗೆಲ್ಲ ಹಳ್ಳಕ್ಕೆ ಬಿದ್ರೋ ಅದೇ ರೀತಿ ಆಗ ಅಲ್ಲಿ ಕಂಪನಿಗಳ ಟ್ರ್ಯಾಪ್ ಬಲೆಗೆ ಬಿದ್ರು. ನಾಳೆ ನಾವು ಬದುಕಿರ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ, ಈ ಕಂಪನಿಯವನು ಕೊಟ್ಟ ಫೋನ್ ನನ್ನ ಹೆಂಡತಿಗೆ ಕೊಡ್ತೀನಿ, ಈ ಕಂಪನಿಯವನು ಕೊಟ್ಟ ಇನ್ನೊಂದು ಫೋನನ್ನು ನನ್ನ ಮಗನಿಗೋ ಇಲ್ಲ ಅಂದ್ರೆ ಮಗಳಿಗೋ ಕೊಡ್ತೀನಿ ಅಂತ ಹೋದ್ರು. ಒಂಥರ ನಾವು ದುಡಿದು ಕೊಡ್ಸೋಕೆ ಆಗಲ್ಲ ಅನ್ನೋದನ್ನ ಅವರೇ ನಿರ್ಧಾರ ಮಾಡಿಕೊಂಡ್ರು. ಯಾರದ್ದೋ ಮಕ್ಕಳಿಗೆ ಯಾರೋ ಅಪ್ಪ ಆದ ಹಾಗಾಯ್ತಲ್ಲ. ಮೊಬೈಲ್ ಕಂಪನಿಯವರು ಕೊಟ್ಟರು, ಅದನ್ನು ಚಾಲಕರು ಮನೆಯವರಿಗೆ ಕೊಟ್ಟರು. ಆದರೆ ಇಷ್ಟೆಲ್ಲ ಕೊಡೋ ಕಂಪನಿಯವರು ದಡ್ಡರ? ಖಂಡಿತ ಅಲ್ಲ. ಅವರದ್ದು ಬಿಸ್ನೆಸ್. ಒಂದು ರೂಪಾಯಿ ಹಾಕಿದ್ರೆ ಹತ್ತು ರೂಪಾಯಿ ತಗೊಳ್ಳೋ ಯೋಚನೆ, ಅದನ್ನೇ ಅವರು ಮಾಡೋಕೆ ಶುರು ಮಾಡಿದ್ರು. ಅಲ್ಲಿ ಚಾಲಕರಿಗೆ ಕೊಟ್ಟಿದ್ದಕ್ಕೆ ಅವರು ಪ್ರಯಾಣಿಕರ ಮೇಲೆ ಹೆಚ್ಚಿನ ದರವನ್ನು ವಿಧಿಸಿ ಅದನ್ನು ಚಾಲಕರ ಮೂಲಕ ತಗೊಳ್ಳೋಕೆ ಶುರು ಮಾಡಿದ್ರು. ಮೊದಲು ಪ್ರಯಾಣಿಕರಿಗೂ ಮನೆಯ ಹತ್ತಿರ ಆಟೋ ಬರುತ್ತೆ, ಟ್ಯಾಕ್ಸಿ ಬರುತ್ತೆ ಅನ್ನೋ ನಂಬಿಕೆಯನ್ನ ಆಪಾಧಾರಿತ ಕಂಪನಿಗಳು ಹುಟ್ಟು ಹಾಕಿದ್ವು. ಕ್ರಮೇಣ ಅದನ್ನೇ ಲಾಭಕ್ಕೆ ತಗೊಂಡು ಬಂದ್ರು. ಒಂದಷ್ಟು ಹೆಚ್ಚಿನ ದರ ಹಾಕ್ತಾ ಹೋದ್ರು. ಇಲ್ಲಿ ಚಾಲಕರಿಂದ ಕಂಪನಿಗಳು ಆ ಹೆಚ್ಚಿನ ಹಣವನ್ನು ವಸೂಲಿ ಮಾಡ್ತಾ ಹೋದ್ರು. ಒಂಥರ ಚಾಲಕರು ಅಕ್ಷರಶಃ ಕಂಪನಿ ಮತ್ತೆ ಪ್ರಯಾಣಿಕರ ನಡುವೆ ಮಧ್ಯವರ್ತಿಗಳ ಹಾಗೆ ಕಲೆಕ್ಷನ್ ಮಾಡಿಕೊಡೋ ಕೆಲಸವನ್ನ ಮಾಡಿದ್ರು. ಮೊದಲಿಗೆ ಒಳ್ಳೆ ಇನ್ಸೆಂಟಿವ್ಸ್ ಬರ್ತಾ ಇತ್ತು. ಆಗ ಚಾಲಕರಿಗೆ ಯಾವುದೇ ತೊಂದರೆ ಅಂತ ಅನ್ನಿಸಿರ್ಲಿಲ್ಲ. ಯಾವಾಗ ಇನ್ಸೆಂಟಿವ್ಸ್ ಕಡಿಮೆ ಆಯ್ತೋ ಆಗ ಮೆಣಸಿನಕಾಯಿ ಪುಡಿಯನ್ನ ಹಿಂದೆ ಇಟ್ಟ ಹಾಗೆ ಆಯ್ತು. ಸ್ವಾಮಿ, ನೀವು ತಗೊಳ್ತಾ ಇರೋ ಕಮಿಷನ್ ದುಡ್ಡು ನನಗೇ ಬರಬೇಕು, ನಾವ್ಯಾಕೆ ನಮ್ಮ ದುಡ್ಡನ್ನು ನಿಮಗೆ ಕೊಡಬೇಕು ಅಂತ ಕಂಪನಿಗಳ ವಿರುದ್ಧ ತಿರುಗಿ ಬಿದ್ರು. ಆದರೆ ಬಡವನ ಕೋಪ ದವಡಿಗೆ ಮೂಲ ಅನ್ನೋದು ಇವರಿಗೆ ಗೊತ್ತಿರಲಿಲ್ಲ. ಆಗ ಕಂಪನಿಯವರು, ಹೌದಾ, ಮುಚ್ಕೊಂಡು ಹೋಗಿ, ನಿನಗೆ ನಮ್ಮ ಕಂಪನಿ ಎಷ್ಟು ಫೋನ್ ಕೊಟ್ಟಿದೆ ಎಲ್ಲವನ್ನ ವಾಪಸ್ಸು ತಗೊಂಡು ಬನ್ನಿ ಎಂದ್ರು. ಪಾಪ ಆಟೋ ಚಾಲಕರು ನಮಗೆ ಎಲ್ಲ ಗೊತ್ತು ಅಂದುಕೊಂಡಿದ್ರು. ಅಯ್ಯೋ, ನೀವು ಕೊಟ್ಟಿದ್ದ ಫೋನ್ ಕಳೆದು ಹೋಯ್ತು ಸಾರ್ ಅಂದ್ರು. ಹೇಳಿ ಕೇಳಿ ಇವರನ್ನ ಜೀತಕ್ಕೆ ಇಟ್ಕೊಳ್ಳೋಕೆ ಯೋಚನೆ ಮಾಡಿದ್ದ ಕಂಪನಿಗಳು ಒಂದು ಸ್ಮಾರ್ಟ್ಫೋನ್ ಸುಮ್ಮನೆ ಕೊಟ್ಟಿರ್ತಾರಾ? ಇಲ್ವಲ್ಲ, ಅದರಲ್ಲಿ I M E number ಅಂತ ಇರುತ್ತೆ. ಅದೆಲ್ಲವನ್ನ ಎಂಟ್ರಿ ಮಾಡ್ಕೊಂಡಿದ್ದು ಇವರ ಆಟೋ ನಂಬರ್ ಮುಂದೆ, ಇಲ್ಲ ಅಂದರೆ ಟ್ಯಾಕ್ಸಿ ನಂಬರ್ ಮುಂದೆ ಅದನ್ನು ಜಿ ಪಿ ಎಸ್ ಅಲ್ಲಿ ಚೆಕ್ ಮಾಡಿದ್ರು. ಆ ನಂಬರ್ಗಳಿಗೆ ಕಾಲ್ ಮಾಡಿದ್ರು, ಈ ಫೋನ್ ಎಲ್ಲಿದೆ ಅಂತ ಕೇಳಿದ್ರು. ಡ್ರೈವರ್ ಡ್ಯೂಟಿ ಮುಗಿಸಿ ಹೋಗೋ ಜಾಗ, ಮತ್ತೆ ಅವರು ಮನೆಯವರು ಹೇಳಿದ ಜಾಗ, ಹಾಗೆಯೇ ಡ್ರೈವರ್ ಆ ಫೋನ್ ಇರುವ ಜಾಗ ಮೂರು ಒಂದೇ ಕಡೆ ಇದ್ದಾಗ ಕೊಟ್ಟಿರೋ ಕಂಪನಿಯವನಿಗೆ ಗೊತ್ತಾಗಲ್ವೇನ್ರಿ ಅದು ಅವನದ್ದೇ ಮನೆ ಅಂತ.
ಯಾವ ಮುಟ್ಟಾಳನಿಗೆ ತಾನೇ ಗೊತ್ತಾಗಲ್ಲ ಹೇಳಿ. ಕೊನೆಗೆ ಮೂರು ಸಾವಿರದ ಫೋನ್ಗೆ ಐದೂವರೆ ಸಾವಿರ, ಆರು ಸಾವಿರ ಚಾರ್ಜ್ ಮಾಡಿದ್ರು. ಚಾಲಕರು ದುಡಿದ ಹಣದಲ್ಲೇ ಎಲ್ಲವನ್ನ ಕಟ್ ಮಾಡ್ಕೊಳ್ತಾ ಹೋದ್ರು. ಆಗಲೂ ಇನ್ನೂ ಅತಿ ಬುದ್ಧಿವಂತ ಚಾಲಕರು ನಾನು ನಿಮ್ಮ ಆಪಲ್ಲಿ ಆಟೋ ಓಡಿಸೋದೇ ಇಲ್ಲ ಅಂತ ಹೋದ್ರು. ಆದರೆ ಅಷ್ಟೊತ್ತಿಗಾಗಲೇ ರಸ್ತೆಯಲ್ಲಿ ಬಾಡಿಗೆ ಸಿಗೋದು ಕಮ್ಮಿ ಆಗಿತ್ತು. ಅಲ್ಲಿ ದುಡಿಮೆ ಜೊತೆಗೆ ಇನ್ಸೆಂಟಿವ್ಸ್ ಬರ್ತಾ ಇತ್ತು. ಅಲ್ಲಿಂದ ಹೋಗಿ ಬರ್ಬಾತ್ ಆದ್ಮೇಲೆ ಮತ್ತೆ ವಾಪಸ್ ಅದೇ ಕಂಪನಿಗಳ ಜೊತೆ ಚಾಲನೆ ಮಾಡೋಕೆ ಶುರು ಮಾಡ್ತಾರೆ. ಇದೆಲ್ಲದರ ಮಧ್ಯೆ ಇನ್ನೊಂದು ಬರುತ್ತೆ, ಅದೇ rapido ಬೈಕ್ ಟ್ಯಾಕ್ಸಿ. ಇನ್ನು ನಾನು ಆಗಲೇ ಹೇಳಿದ್ನಲ್ಲ, ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘ. ಬೈಕ್ ಟ್ಯಾಕ್ಸಿ ಬಂದ ಹೊಸದರಲ್ಲಿ ಅದರ ವಿರುದ್ಧ ಪ್ರತಿಭಟನೆಯನ್ನ ಮಾಡಲೇ ಇಲ್ಲ. ಅವರು ಕೂಡ ಇರಲಿ ಅಂತ ಕ್ರಮೇಣವಾಗಿ ಆಟೋ ಅಟ್ಯಾಚ್ ಮಾಡಿಕೊಂಡ್ರು. ಓಲಾ ಊಬರ್ಗಿಂತ ಜಾಸ್ತಿ ಇನ್ಸೆಂಟಿವ್ಸ್ ಕೊಡ್ತೀನಿ ಅಂದ್ರು. ಹಾಗಂದ ಮೇಲೆ ನಮ್ಮ ಡ್ರೈವರ್ಗಳ ಕಥೆಯನ್ನ ಕೇಳಬೇಕೇ? ಬೈಕ್ ಟ್ಯಾಕ್ಸಿ ವಿರುದ್ಧ ನಮ್ಮ ಹೋರಾಟ ನಡೀತಾ ಇದೆ ಅನ್ನೋದನ್ನ ಮರೆತರು. ಅಲ್ಲಿಗೆ ಹೋಗಿ ಹಳ್ಳಕ್ಕೆ ಬಿದ್ರು. ಕಳೆದ ಒಂದು ವರ್ಷದಿಂದ ಎಲ್ಲರೂ ಇನ್ಸೆಂಟಿವ್ಸ್ ಅನ್ನೋದನ್ನೇ ನಿಲ್ಲಿಸಿದ್ರು. ಜೊತೆಗೆ ಸಿದ್ದರಾಮಯ್ಯ ಸರ್ಕಾರ ಕೂಡ ಬಸ್ ಅನ್ನೋದನ್ನ ಫ್ರೀಯಾಗಿ ಕೊಡ್ತು. ಅಲ್ಲಿಗೆ ಆಟೋ ಮತ್ತೆ ಟ್ಯಾಕ್ಸಿ ಚಾಲಕರ ಹೊಟ್ಟೆಗೆ ಒಂದಷ್ಟು ತಣ್ಣೀರು ಬಟ್ಟೆ ಅಂತೂ ಬಿತ್ತು. ಗೆಳೆಯರೆ, ಇನ್ನು ಬೈಕ್ ಟ್ಯಾಕ್ಸಿ ಅನ್ನೋದನ್ನ ಮೊದಲು ತಂದಿದ್ದು rapido ಅನ್ನೋದು ನಿಜ. ಆಮೇಲೆ ಓಲಾ ಉಬರ್ಗಳು ತಗೊಂಡು ಬರುತ್ತೆ. ಅಲ್ಲಿ rapido ಬೈಕ್ ಟ್ಯಾಕ್ಸಿ ನಿಲ್ಲಿಸಿದ ದಿನ ನಾವು ನಿಲ್ಲಿಸ್ತೀವಿ ಎಂದ್ರು. ಅಲ್ಲಿ ಕಂಪನಿಗಳ ಜೊತೆ ನಿಂತುಕೊಂಡವರು ಓಲಾ ಉಬರ್ ಟ್ಯಾಕ್ಸಿ ಅಸೋಸಿಯೇಷನ್. ಇವರಿಗೆ ಚಾಲಕರ ಮೇಲೆ ಕಾಳಜಿ ಇದ್ದಿದ್ರೆ ಮೀಟಿಂಗ್ ಮಾಡಿದ ದಿನವೇ ಅಲ್ಲಿ ಅದನ್ನ ತಡೆಯಬಹುದಾಗಿತ್ತು. ಆದ್ರೆ ಆ ಕೆಲಸವನ್ನ ಮಾಡಲಿಲ್ಲ. ಅದು ಯಾಕೆ ಅಂತ ಅವರನ್ನ ಕೇಳಿದ್ರೆ ಅವರದ್ದು ಅದೇ ಸ್ಟೋರಿ. ಮೊದಲು rapido ಬೈಕ್ ಟ್ಯಾಕ್ಸಿ ನಿಲ್ಲಿಸ್ತೀವಿ ಬಿಡಿ ಸಾರ್, ಆಮೇಲೆ ನಾವು ನಿಲ್ಲಿಸ್ತೀವಿ ಅಂತ. ಇದು ಒಂಥರ ಯಾರೋ ಹೇಸಿಗೆಯನ್ನ ತಿಂತಾ ಇದ್ರೆ ನಾವು ಅದನ್ನೇ ತಿಂತೀವಿ, ಅವನು ತಿನ್ನೋದನ್ನ ಬಿಟ್ರೆ ನಾನು ತಿಂತೀನಿ ಅನ್ನೋ ಥರ ಆಯ್ತು. ಇವರದ್ದೆಲ್ಲ ಒಂದು ಚಾಲಕರ ಸಂಘಟನೆಗಳು. ಇವರೆಲ್ಲ ಚಾಲಕರನ್ನು ಉದ್ಧಾರ ಮಾಡ್ತಾರೆ. ಇದನ್ನ ಈ ಮುಟ್ಟಾಳ ಚಾಲಕರು ನಂಬಿಕೊಂಡು ಕೂತ್ಕೋಬೇಕು. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಪ್ರತಿಭಟನೆಗಳು ಯಶಸ್ವಿಯನ್ನ ಕಾಣ್ತಾ ಇಲ್ಲ. ಇಪ್ಪತ್ತೆಂಟು ಸಂಘಟನೆಗಳು, ಇಪ್ಪತ್ತೆಂಟು ಯೋಚನೆಗಳು, ಇಪ್ಪತ್ತೆಂಟು ಮಾತುಗಳು. ಇದಕ್ಕೆ ಬೇಜಾರಾಗಿ ಚಾಲಕರು ಪ್ರತಿಭಟನೆ ಮಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಇನ್ನು ಕಳೆದ ಎರಡು ವರ್ಷಗಳಿಂದ ಪ್ರಯಾಣಿಕರು ಯಾವ ಮೊಬೈಲ್ ಉಪಯೋಗಿಸ್ತಾ ಇದ್ದಾರೆ ಅನ್ನೋದರ ಮೇಲೆ ದರವನ್ನು ಹಾಕ್ತಾ ಇದ್ದಾರೆ ಅನ್ನೋ ಮಾತುಗಳು ಬರ್ತಾ ಇವೆ. ಇದನ್ನು ನಾನೇನು ಹೇಳ್ತಿಲ್ಲ. ಐಫೋನ್ ಇಲ್ಲ ಅಂದರೆ ಅತಿ ಹೆಚ್ಚಿನ ದರದ ಸ್ಮಾರ್ಟ್ಫೋನ್ಗಳನ್ನು ಉಪಯೋಗಿಸಿದರೆ ಹೆಚ್ಚಿನ ದರ ಬರ್ತಾ ಇದೆ. ಅಂದರೆ ಅವರು ಬುಕ್ ಮಾಡಿದಾಗ ಆ್ಯಪಲ್ಲಿ ತೋರಿಸ್ತಾ ಇದೆ, ಅದನ್ನೇ ತಗೊಳ್ತಾ ಇದ್ದಾರೆ ಕಂಪ್ನಿಯವರು ಅನ್ನೋ ಕಂಪ್ಲೇಂಟ್ಗಳಿದೆ. ಕಡಿಮೆ ದರದ ಮೊಬೈಲ್ ಉಪಯೋಗಿಸ್ತಾ ಇದ್ರೆ ಅದಕ್ಕೆ ಸ್ವಲ್ಪ ಕಡಿಮೆ ದರ ಬರ್ತಾ ಇದೆ ಅನ್ನೋದನ್ನ ಪ್ರಯಾಣಿಕರು ಈಗ ಕೇಂದ್ರ ಸಾರಿಗೆ ಇಲಾಖೆಗೆ ಟ್ವೀಟ್ ಮಾಡಿ ತಿಳಿಸಿದ್ದಾರೆ. ಇದರಿಂದ ಈಗ ಕೇಂದ್ರ ಸರ್ಕಾರ ಸಹಕಾರ ಟ್ಯಾಕ್ಸಿಯನ್ನು ಆಪ್ ಆಧಾರಿತ ಸೇವೆಯನ್ನು ತಗೊಂಡು ಬರೋ ನಿರ್ಧಾರ ಮಾಡಿದೆ. ಈಗಾಗಲೇ ಮೂರುವರೆ ವರ್ಷದಿಂದ ಇದಕ್ಕೆ ಬೇಕಾಗಿರೋ ಎಲ್ಲ ತಯಾರಿ ಆಗಿದೆ. ಕೆಲವೇ ತಿಂಗಳಲ್ಲಿ ಸೇವೆಗೆ ಈ ಆಪನ್ನು ಬಿಡುಗಡೆ ಮಾಡ್ತೀವಿ. ಅದರಲ್ಲಿ ಆಟೋಮೆಟಿಕ್ ಆಗಿ ಎಷ್ಟು ದೂರ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗ್ತೀರೋ ಅಷ್ಟು ಕಿಲೋಮೀಟರ್ ದರವನ್ನು ಚಾಲಕರು ನೇರವಾಗಿ ತೆಗೆದುಕೊಳ್ಳಬಹುದು. ಈ ಸೇವೆಯನ್ನು ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಕೊಡ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಜೊತೆಗೆ ಚಾಲಕರ ಕುಟುಂಬಕ್ಕೆ ಅಪಘಾತ ವಿಮೆ ಮತ್ತು ಜೀವ ವಿಮೆಯ ಸೌಲಭ್ಯಗಳನ್ನು ಒದಗಿಸೋ ಕೆಲಸವನ್ನ ಮಾಡೋ ಪ್ರಯತ್ನಗಳು ನಡೀತಾ ಇವೆ. ಆದರೆ ಈ sahakar taxi ಆ್ಯಪಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ಇದೆ ಅನ್ನೋದೇ ವಿಪರ್ಯಾಸ. ಬೈಕ್ ಟ್ಯಾಕ್ಸಿ ಸೇವೆ ಅನ್ನೋದನ್ನ ಆಯಾ ರಾಜ್ಯ ಸರ್ಕಾರಗಳು ನಿರ್ಧಾರ ಮಾಡಬೇಕು, ಅದನ್ನ ಕೇಂದ್ರ ಸರ್ಕಾರ ಮಾಡೋಕೆ ಆಗಲ್ಲ ಅನ್ನೋದನ್ನ amitshah ಹೇಳಿದ್ದಾರೆ. ಈಗಾಗಲೇ ಕೆಲವೊಂದು ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆ, ಅದನ್ನ ಆಯಾ ರಾಜ್ಯ ಸರ್ಕಾರಗಳು ನಿರ್ಧಾರ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಆದರೆ ಬೈಕ್ ಟ್ಯಾಕ್ಸಿ ವಿಷಯದಲ್ಲಿ karnataka ಸರ್ಕಾರ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋ ರೀತಿ ಕಾಣಿಸ್ತಾ ಇಲ್ಲ, ತೆಗೆದುಕೊಳ್ಳೋದು ಇಲ್ಲ. ಒಟ್ಟಿನಲ್ಲಿ ಎಲ್ಲೇ ಹೋದರೂ ಆಟೋ ಮತ್ತು ಟ್ಯಾಕ್ಸಿ ಚಾಲಕರು ಹೊಡೆಸಿಕೊಳ್ಳೋದು ತಪ್ಪಲ್ಲ. ಹಾಗಂತ ಈ ತಪ್ಪಿಗೆಲ್ಲ ಕಾರಣ ಯಾರು ಅಂತ ಮತ್ತೆ ಹುಡುಕೋಕೆ ಹೋದರೆ ಮತ್ತೆ ಅದೇ ಆಟೋ ಮತ್ತೆ ಟ್ಯಾಕ್ಸಿ ಚಾಲಕರು. ಯಾಕಂದರೆ ಕೆಲ ಚಾಲಕರು ಈ Madiwala, Silk Board, Yeshwanthpur, Majestic, Koramangala, Indiranagar, M G Road ಇನ್ನೂ ಬಹಳಷ್ಟು ಕಡೆ ಹೇಳೋದನ್ನು ನೋಡಿದರೆ ನೂರು ರೂಪಾಯಿ ಆಗೋ ಜಾಗಕ್ಕೆ ಐದು ನೂರು ರೂಪಾಯಿ ಕೊಡಿ, ಇಲ್ಲ ಆರುನೂರು ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ರಾತ್ರಿಯಲ್ಲಂತೂ ಹಾಳಾಗೋಯ್ತು, ಅವರ ಮನೆಯನ್ನು ಹಾಳು ಮಾಡ್ಕೊಂಡೇ ಕೊಡಬೇಕು ಕೊಡೋರು. ಅದನ್ನು ಕೇಳೋ ಪ್ರಯಾಣಿಕರು ಅಯ್ಯೋ ಬೇಡಪ್ಪ, ಆ್ಯಪಲ್ಲಿ ಚೆಕ್ ಮಾಡ್ತಾರೆ, ಆ್ಯಪಲ್ಲಿ ಒಂದು ಇನ್ನೂರು ರೂಪಾಯಿಗೆ ಇನ್ನೂರು ರೂಪಾಯಿ ಇದ್ರೆ ಪರವಾಗಿಲ್ಲ, ಇದೇ ಬೆಟ್ರಲ್ವಾ, ಐದು ನೂರು ರೂಪಾಯಿ ಜಾಗದಲ್ಲಿ ಇನ್ನೂರು ರೂಪಾಯಿ ಆದರೂ ಪರವಾಗಿಲ್ಲ ಅಂತ ಹೋಗ್ತಾರೆ. ಆರುನೂರು ರೂಪಾಯಿಗಿಂತ ಇನ್ನೂರು ರೂಪಾಯಿ ಒಳ್ಳೆಯದಲ್ವೇನ್ರಿ? ಯೋಚನೆಯನ್ನು ಮಾಡಿ. ಆ ಯೋಚನೆ ಪ್ರಯಾಣಿಕರಿಗೂ ಬರುತ್ತೆ. ಅದರಲ್ಲೂ ಕೆಲವು ಆಟೋ ಚಾಲಕರದ್ದು ಇನ್ನೂ ರೌಡಿಸಮ್. ನಾನು ಆಟೋ ನಿಲ್ಲಿಸಿದ್ದಾಗ, ನಮ್ಮ ಗುಂಪು ಆಟೋ ನಿಲ್ಲಿಸಿದ್ದಾಗ ಅದರ ಪಕ್ಕದಲ್ಲಿ ಬೇರೆ ಆಟೋಗಳು ನಿಲ್ಲಲೇಬಾರದು ಅಂತ. ಇನ್ನು ಬಹುತೇಕರ ಹತ್ತಿರ ಲೈಸೆನ್ಸ್ ಅನ್ನೋದೇ ಇರಲ್ಲ, ಅದರಲ್ಲೂ ರಾತ್ರಿ ವೇಳೆ ಓಡಿಸೋರ್ದು. ಅಯ್ಯೋ ಕರ್ಮ ಬಿಡ್ರಿ, ಅವರಿಗೂ ನಮ್ಮ ಆಟೋ ಚಾಲಕರೇ ಆಟೋ ಕೊಡಿಸ್ತಾರೆ. ಸಾವಿರ ಇಲ್ಲ ಎರಡು ಸಾವಿರ ಕಮಿಷನ್ ಸಿಕ್ಕರೆ ಸಾಕು, ಲೈಸೆನ್ಸ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನೀನು ಓಡಿಸ್ಕೋ ಪರವಾಗಿಲ್ಲ, ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಪೊಲೀಸರೇನು ಹಿಡಿಯಲ್ಲ, ಓಡಿಸಪ್ಪ ನೀನು, ಒಂದು ಯೂನಿಫಾರ್ಮ್ ಹಾಕು ಮೇಲೆ ನೀನು ಚೇಳ್ ಚಪಾತಿ ಥರ ಇದ್ರೂ ಪರವಾಗಿಲ್ಲ ಓಡಿಸು ಅಂತ ಹೇಳ್ತಾರೆ. ಇದು ನಮ್ಮ ಆಟೋ ಚಾಲಕರ ಕರ್ಮ. ಇನ್ನೇನು ಹೇಳೋದಕ್ಕೆ ಆಗತ್ತೆ? ಇಂತಹ ಆಟೋ ಚಾಲಕರು ಇದ್ದಾಗ ಎಲ್ಲವೂ ಹೇಗ್ರಿ ಸರಿಯಾಗತ್ತೆ? ಒಂದು ಕಡೆ ಸಂಘಟನೆಗಳು ದಾರಿ ತಪ್ಪಿವೆ, ಚಾಲಕರು ಹೇಳಿದ್ದನ್ನ ಕೇಳಲ್ಲ, ಚಾಲಕರು ಕೂಡ ದಾರಿ ತಪ್ಪಿದ್ದಾರೆ, ಆಪಾಧಾರಿತ ಕಂಪನಿಗಳ ಜೊತೆ ರಾಜಕಾರಣಿಗಳೇ ಇದ್ದಾರೆ. ಇಷ್ಟೆಲ್ಲ ಇದ್ದಾಗ ಸರಿಯಾಗುತ್ತಾ ಅನ್ನೋ ಪ್ರಶ್ನೆಗಳು ಹಾಗೆ ಉಳಿದುಕೊಳ್ಳುತ್ತವೆ. ಈ ವಿಷಯದ ಬಗ್ಗೆ ನಿಮ್ಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.